ಉಡುಪಿ ಕೃಷ್ಣ ಬಹಳ ಚಂದ ಒಡವೆ ತೊಟ್ಟು ನಿಂದವ, ಕಡಲ ತಡಿಯ ನಗರ ನಡುವೆ ಬೆಡಗಿನಿಂದ ಕಾಣುವ. ಉಡುಪಿ ಕೃಷ್ಣ ಬಹಳ ಚಂದ ಒಡವೆ ತೊಟ್ಟು ನಿಂದವ, ಕಡಲ ತಡಿಯ ನಗರ ನಡುವೆ ಬೆಡಗಿನಿಂದ ಕಾಣುವ. ಕನಕಗೊಲಿದೆ ಗೋಡೆಯೊಡೆದು ಕನಕದೊಡವೆ ಚೆಲುವಿದೆ, ಮನದಿ ತುಂಬಿ ನೆಲೆಸು ದೇವ ಘನವು ನಿನ್ನ ಗುಣವಿದೆ. ಕನಕಗೊಲಿದೆ ಗೋಡೆಯೊಡೆದು ಕನಕದೊಡವೆ ಚೆಲುವಿದೆ, ಮನದಿ ತುಂಬಿ ನೆಲೆಸು ದೇವ ಘನವು ನಿನ್ನ ಗುಣವಿದೆ. ಉಡುಪಿ ಕೃಷ್ಣ ಬಹಳ ಚಂದ ಒಡವೆ ತೊಟ್ಟು ನಿಂದವ, ಕಡಲ ತಡಿಯ ನಗರ ನಡುವೆ ಬೆಡಗಿನಿಂದ ಕಾಣುವ. ಕೊಳಲನೂದಿ ಪುಳಕಗೊಳಿಸೆ ಬಳಿಯ ಸುಳಿವ ರಾಧೆಯೋ, ಕಳೆಯ ತುಂಬಿ ನಿನ್ನ ಮೂರ್ತಿ ಗೆಳೆಯ ನನಗೆ ಸ್ಫೂರ್ತಿಯೋ. ಕೊಳಲನೂದಿ ಪುಳಕಗೊಳಿಸೆ ಬಳಿಯ ಸುಳಿವ ರಾಧೆಯೋ, ಕಳೆಯ ತುಂಬಿ ನಿನ್ನ ಮೂರ್ತಿ ಗೆಳೆಯ ನನಗೆ ಸ್ಫೂರ್ತಿಯೋ. ಉಡುಪಿ ಕೃಷ್ಣ ಬಹಳ ಚಂದ ಒಡವೆ ತೊಟ್ಟು ನಿಂದವ, ಕಡಲ ತಡಿಯ ನಗರ ನಡುವೆ ಬೆಡಗಿನಿಂದ ಕಾಣುವ. ಗೀತೆ ಬೋಧೆ ನಮಗೆ ಬೇಕು ನೀತಿ ಪಾಠ ತಿಳಿಯಲು, ಛಾತಿಯನ್ನು ಕರುಣಿಸೆ ಮಗೆ ಜಾತಿ ಭೇದ ಕಳೆಯಲು. ಗೀತೆ ಬೋಧೆ ಬೇಕು ನಮಗೆ ನೀತಿ ಪಾಠ ತಿಳಿಯಲು, ಛಾತಿಯನ್ನು ಕರುಣಿಸೆ ಮಗೆ ಜಾತಿ ಭೇದ ಕಳೆಯಲು. ಉಡುಪಿ ಕೃಷ್ಣ ಬಹಳ ಚಂದ ಒಡವೆ ತೊಟ್ಟು ನಿಂದವ, ಕಡಲ ತಡಿಯ ನಗರ ನಡುವೆ ಬೆಡಗಿನಿಂದ ಕಾಣುವ. ನಿನ್ನ ಬಳಿಯ ನೀಲ ಕೊಳವು ಚೆನ್ನ ನೋಟ ಸೊಗಸಿದೆ, ಹೊನ್ನಿನಂಥ ನಿನ್ನ ತೇಜ ಮನ್ನಣೆಯನು ನೀಡಿದೆ. ನಿನ್ನ ಬಳಿಯ ನೀಲ ಕೊಳವು ಚೆನ್ನ ನೋಟ ಸೊಗಸಿದೆ, ಹೊನ್ನಿನಂಥ ನಿನ್ನ ತೇಜ ಮನ್ನಣೆಯನು ನೀಡಿದೆ. ಉಡುಪಿ ಕೃಷ್ಣ ಬಹಳ ಚಂದ ಒಡವೆ ತೊಟ್ಟು ನಿಂದವ, ಕಡಲ ತಡಿಯ ನಗರ ನಡುವೆ ಬೆಡಗಿನಿಂದ ಕಾಣುವ. ಗೋವಶಾಲೆ ಸನಿಹವಿರಲು ಭಾವ ತುಂಬಿ ತುಳುಕಲಿ, ನೋವನೆಲ್ಲ ಮರೆಯಬೇಕು ಕಾವ ದೇವನೆದುರಲಿ. ಗೋವಶಾಲೆ ಸನಿಹವಿರಲು ಭಾವ ತುಂಬಿ ತುಳುಕಲಿ, ನೋವನೆಲ್ಲ ಮರೆಯಬೇಕು ಕಾವ ದೇವನೆದುರಲಿ.
Udupi Krishna ಬಹಳ ಚಂದ ಒಡವೆ ತೊಟ್ಟು ನಿಂದವ, ಕಡಲ ತಡಿಯ ನಗರ ನಡುವೆ ಬೆಡಗಿನಿಂದ ಕಾಣುವ. ಉಡುಪಿ ಕೃಷ್ಣ ಬಹಳ ಚಂದ ಒಡವೆ ತೊಟ್ಟು ನಿಂದವ, ಕಡಲ ತಡಿಯ ನಗರ ನಡುವೆ ಬೆಡಗಿನಿಂದ ಕಾಣುವ. ಕಡಲ ತಡಿಯ ನಗರ ನಡುವೆ ಬೆಡಗಿನಿಂದ ಕಾಣುವ. ಕಡಲ ತಡಿಯ ನಗರ ನಡುವೆ ಬೆಡಗಿನಿಂದ ಕಾಣುವ.